ಶ್ರೀ ಪರಂಜ್ಯೋತಿಯ ಪವಾಡ. ಇದು ಒಡಿಶಾದ ಜೈಪುರ್ನ ದಶರಥಪುರದ ಸೂರ್ಯಕಾಂತ್ ಬಾರಿಕ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: 1998ರಿಂದ 2020ರವರೆಗೆ ನಾನು ಕೋಲ್ಕತ್ತಾದಲ್ಲಿ ರಸ್ತೆ ಬದಿಯ ಒಂದು ಹೋಟೆಲನ್ನು ನಡೆಸುತ್ತಿದ್ದೆ. 2020 ಕೊರೋನಾ ಸಾಂಕ್ರಾಮಿಕದ ನಂತರ ವ್ಯಾಪಾರವು ಕ್ಷೀಣಿಸಿತು. ಭೂಮಿಯ ಯಜಮಾನ ನನಗೆ ಅವನ ಜಾಗವನ್ನು ಬಾಡಿಗೆಗೆ ಕೊಡಲು ಇಷ್ಟಪಡಲಿಲ್ಲ. ಆದುದರಿಂದ ನಾನು ನನ್ನ ಕುಟುಂಬದೊಂದಿಗೆ ಒಡಿಶಾದ ಜೈಪುರ್ ಜಿಲ್ಲೆಯಲ್ಲಿನ ನನ್ನ ಹಳ್ಳಿಗೆ ಹಿಂತಿರುಗಬೇಕಾಯಿತು. 2020ರಿಂದ 2023ರವರೆಗೆ ನಾನು ಜೈಪುರ್ ಜಿಲ್ಲೆಯಲ್ಲಿ ಒಂದರ ನಂತರ ಇನ್ನೊಂದರಂತೆ ಎರಡು ರಸ್ತೆ ಬದಿಯ ಹೋಟೆಲ್ಗಳನ್ನು ತೆರೆದೆ. ಆದರೆ ಈ ಹೋಟೆಲ್ಗಳು ಕೂಡ ಚೆನ್ನಾಗಿ ನಡೆಯಲಿಲ್ಲ ಮತ್ತು ನನಗೆ ನಷ್ಟ ಉಂಟಾಯಿತು. ನನ್ನ ಎಲ್ಲ ಉಳಿತಾಯವು ಖಾಲಿಯಾಯಿತು ಮತ್ತು ನಾನು ಮತ್ತೆ ನನ್ನ ವ್ಯಾಪಾರವನ್ನು ಪ್ರಾರಂಭಿಸುವ ಯಾವುದೇ ಬೇರೆ ದಾರಿ ಇರಲಿಲ್ಲ. ನಾನು ಅಡುಗೆ ಮಾಡುವುದರಲ್ಲಿ ಪರಿಣಿತನಾಗಿದ್ದರಿಂದ ಜೀವನ ನಡೆಸಲು ನಾನು ಬೇರೆ ಹೋಟೆಲ್ಗಳಲ್ಲಿ ಕೆಲಸ ಮಾಡಿದೆ. ಭಗವತ್ ಸಾಕ್ಷಾತ್ಕಾರ ಪ್ರಕ್ರಿಯೆಯ ಸಮಯದಲ್ಲಿ ನಾನು ಶ್ರೀ ಪರಂಜ್ಯೋತಿಗೆ ನನಗೆ ನನ್ನ ಹಿಂದಿನ ಸ್ಥಿತಿಯನ್ನು ದಯಪಾಲಿಸುವಂತೆ ಪ್ರಾರ್ಥಿಸಿದೆ. ಫೆಬ್ರವರಿ 2024ರ ಎರಡನೆಯ ವಾರದಲ್ಲಿ ನನ್ನ ಹಳ್ಳಿಯ ಹತ್ತಿರದ ಬರಹತಾದ ಒಂದು ಹೋಟೆಲ್ನಲ್ಲಿ ಅಡುಗೆಯವನಾಗಿ ಕೆಲಸ ಮಾಡುವ ಅವಕಾಶವು ನನಗೆ ದೊರೆಯಿತು. 2 ದಿನಗಳು ಕೆಲಸ ಮಾಡಿದ ನಂತರ ನಾನು ನಮ್ಮ ಜಿಲ್ಲೆಯ ಮಾವಿರಾಜ ದೇವಾಲಯಕ್ಕೆ ವಿಶ್ವಗುರು ಕಾರ್ಯಕ್ರಮದಲ್ಲಿ ಸೇವೆಗಾಗಿ ಹೋದೆ. ನಾನು ಹೋಟೆಲ್ಗೆ ಹಿಂತಿರುಗಿದ ನಂತರ ಒಂದು ಪವಾಡವು ಸಂಭವಿಸಿತು. ಹೋಟೆಲ್ನ ಮಾಲೀಕರು ಹೋಟೆಲನ್ನು ನಡೆಸುವ ಪ್ರಸ್ತಾವನೆಯನ್ನು ನನಗೆ ಕೊಟ್ಟರು. ಅವರು ಕೇವಲ ಬಾಡಿಗೆಯನ್ನು ತೆಗೆದುಕೊಳ್ಳುವುದಾಗಿ ಹೇಳಿದರು. ನನ್ನ ಆನಂದಕ್ಕೆ ಪಾರವೇ ಇರಲಿಲ್ಲ. ಶ್ರೀ ಪರಂಜ್ಯೋತಿಯವರು ನಡೆಯುತ್ತಿದ್ದ ಹೋಟೆಲನ್ನು ಯಾವುದೇ ಬಂಡವಾಳವನ್ನು ನಾನು ಹೂಡದಂತೆ ಬಾಡಿಗೆಗೆ ನಡೆಸಲು ಕೊಡುಗೆಯಾಗಿ ಕೊಟ್ಟಿದ್ದರು. ನಾನು ಹೋಟೆಲನ್ನು 10ನೇ ಫೆಬ್ರವರಿ 2024ರಿಂದ ನಡೆಸುತ್ತಿದ್ದೇನೆ. ದಿನಗಳು ಕಳೆದಂತೆ ವ್ಯಾಪಾರವು ಅಭಿವೃದ್ಧಿಯಾಗುತ್ತಿದೆ. ಕರುಣಾಮಯಿ ಶ್ರೀ ಪರಂಜ್ಯೋತಿ ಅಮ್ಮನವರು ನನ್ನ ಪ್ರಾರ್ಥನೆಗೆ ಉತ್ತರಿಸಿದರು ಮತ್ತು ನನ್ನದೇ ಆದ ಹೋಟೆಲನ್ನು ನಡೆಸುವ ನಾನು ಕಳೆದುಕೊಂಡಿದ್ದ ಸ್ಥಿತಿಯನ್ನು ಮರಳಿ ನನಗೆ ಕೊಟ್ಟರು. ನನ್ನ ಪ್ರಾರ್ಥನೆಗೆ ಉತ್ತರಿಸಿದ ಶ್ರೀ ಪರಂಜ್ಯೋತಿಯವರ ಪಾದಕಮಲಗಳಲ್ಲಿ ನಾನು ಅಪಾರ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.